ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಾಂಗ್ರೆಸ್ನ ಚುನಾವಣಾ ಸಮಾವೇಶವು ಬಳ್ಳಾರಿಯ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಚುನಾವಣಾ ಪ್ರಚಾರದ ಪ್ರಜಾಧ್ವನಿ ಸಮಾವೇಶ ನಿನ್ನೆ ಸಂಜೆ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲೆಯ ಮೂಲೆ ಮೂಲೆಯಿಂದ ಜನಸಾಗರವೇ ಕಾರ್ಯಕ್ರಮಕ್ಕೆ ಹರಿದು ಬಂದಿತ್ತು. ಎತ್ತ ನೋಡಿದ್ರೂ ಜನವೋ ಜನ ಎಂಬಂತೆ ಮುನ್ಸಿಪಲ್ ಮೈದಾನ ತುಂಬಿ ತುಳುಕ್ತಾ ಇತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಮಾತನಾಡುತ್ತಾ, ಪ್ರಧಾನಿ ಮೋದಿಯವರ ಭಾರತೀಯ ಚೊಂಬು ಪಾರ್ಟಿಯಿಂದ ಜನರಿಗೆ ಖಾಲಿ ಚೊಂಬು ಅಲ್ಲದೆ ಮತ್ತೇನು ಸಿಕ್ಕಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರವು ಬರ ಪರಿಹಾರ ಕೇಳಿದಾಗಲೂ ಕೂಡ ಖಾಲಿ ಚೆಂಬು ಬಿಟ್ರೆ ಕೇಂದ್ರ ಸರ್ಕಾರ ಬೇರೆ ಏನು ಕೊಟ್ಟಿಲ್ಲ ಅಂತ ವ್ಯಂಗ್ಯವಾಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರವು ದೇಶಕ್ಕೆ ತೆರಿಗೆ ರೂಪದಲ್ಲಿ ನೂರು ಕೊಟ್ರೆ ಹದಿಮೂರು ರೂಪಾಯಿ ಅಷ್ಟೇ ವಾಪಸ್ ಬರುತ್ತೆ. ರಾಜ್ಯಕ್ಕೆ ಬೇರೆ ಬೇರೆ ಸ್ವರೂಪದಲ್ಲಿ ನಿರಂತರವಾಗಿ ಅನ್ಯಾಯವಾಗ್ತಾ ಇದೆ. ಬಡವರಿಗೆ, ದುರ್ಬಲರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಸೇರಿ ಎಲ್ಲ ಸಮುದಾಯದವರಿಗೆ ಅಧಿಕಾರ ಮತ್ತು ಹಕ್ಕು ಕಲ್ಪಿಸುವ ದೇಶದ ಸಂವಿಧಾನವನ್ನ ನಾಶ ಮಾಡಿಸಲು ಬಿಜೆಪಿ ಹುನ್ನಾರ ಮಾಡಿದೆ. ಆದರೆ ಸಂವಿಧಾನವನ್ನು ನಾಶ ಮಾಡುವಂತಹ ಶಕ್ತಿ ವಿಶ್ವದಲ್ಲಿಯೇ ಇಲ್ಲ. ಮೋದಿ ಅವರು ದೇಶದ ಇಪ್ಪತ್ತಕ್ಕೂ ಹೆಚ್ಚು ಕೋಟ್ಯಾಧೀಶರ ಹದಿನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ಹೊರತು ರೈತರ ಸಾಲ ಮನ್ನಾ ಮಾಡಿಲ್ಲ. ನಮ್ಮ ಕಾಂಗ್ರೆಸ್ ಮತ್ತು ಇಂಡಿಯಾ ಮೈತ್ರಿಕೂಟವು ಅಧಿಕಾರಕ್ಕೆ ಬಂದರೆ ನಿಶ್ಚಿತವಾಗಿ ರೈತರ ಸಾಲ ಮನ್ನಾ ಮಾಡಲಿದೆ. ಬೆಳೆಗಳಿಗೆ ವೈಜ್ಞಾನಿಕ ಕನಿಷ್ಠ ಬೆಂಬಲ ಬೆಲೆಯೂ ಕೂಡ ನಿಗದಿಪಡಿಸಲಿದೆ ಎಂದರು.
Ambitious, H stands for hope, and U stands for understanding, and L stands for lovable leader. That is Rahul Gandhi. Rebel, ambitious, hope, understanding, lovable leader. Rahul Gandhiji ಅವರಿಗೆ ಒಂದ್ಸಲ ಜೈಕಾರ.
ಬೋಲೋ ರಾಹುಲ್ ಗಾಂಧೀಜಿ ಅವರಿಗೆ. ಇಲ್ಲ, ವಾಯ್ಸ್ ರಾಹುಲ್ ಗಾಂಧೀಜಿ ಅವರಿಗೆ, ನಮ್ಮ ಯುವಕರ ಕಣ್ಮಣಿಯಾದಂತ ರಾಹುಲ್ ಗಾಂಧೀಜಿ ಅವರಿಗೆ. ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. ನಾವೆಲ್ಲರೂ ಕೂಡ ಇವತ್ತು ಯಾರನ್ನ ಮನೆ ಕಳ್ಸಕ್ ಬಂದೀವಿ? ಈ ದುಷ್ಟರನ್ನ, ಬಿಜೆಪಿ ಅವರನ್ನ ಮನೆಗೆ ಕಳ್ಸಕ್ಕೆ ಬಂದೀವಿ.
ಖಂಡಿತವಾಗ್ಲೂ ಹೌದು, ಯಾಕೆ ಅಂದ್ರೆ ನ್ಯಾಯ.
ಬೋಲೋ ರಾಹುಲ್ ಗಾಂಧೀಜಿ ಅವರಿಗೆ, ನಮ್ಮ ಯುವಕರ ಕಣ್ಮಣಿಯಾದಂತ ರಾಹುಲ್ ಗಾಂಧೀಜಿ ಅವರಿಗೆ. ನಮ್ಮ ಧ್ವನಿ ಡೆಲ್ಲಿ ಕೇಳಬೇಕು.
ಇದೀಗ ಸದ್ಯ ವೇದಿಕೆಗೆ ಆಗಮಿಸಿದ್ದಾರೆ ರಾಷ್ಟ್ರೀಯ ನಾಯಕರಾದಂತ
Ambitious, H stands for hope, and U stands for understanding, and L stands for lovable leader. That is Rahul Gandhi. Rebel, ambitious, hope, understanding, lovable leader. Rahul Gandhiji ಅವರಿಗೆ ಒಂದ್ಸಲ ಜೈಕಾರ.
ಬೋಲೋ ರಾಹುಲ್ ಗಾಂಧೀಜಿ ಅವರಿಗೆ. ಇಲ್ಲ, ವಾಯ್ಸ್ ರಾಹುಲ್ ಗಾಂಧೀಜಿ ಅವರಿಗೆ, ನಮ್ಮ ಯುವಕರ ಕಣ್ಮಣಿಯಾದಂತ ರಾಹುಲ್ ಗಾಂಧೀಜಿ ಅವರಿಗೆ. ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. ನಾವೆಲ್ಲರೂ ಕೂಡ ಇವತ್ತು ಯಾರನ್ನ ಮನೆ ಕಳ್ಸಕ್ ಬಂದೀವಿ? ಈ ದುಷ್ಟರನ್ನ, ಬಿಜೆಪಿ ಅವರನ್ನ ಮನೆಗೆ ಕಳ್ಸಕ್ಕೆ ಬಂದೀವಿ.
ಖಂಡಿತವಾಗ್ಲೂ ಹೌದು, ಯಾಕೆಂದ್ರೆ ನ್ಯಾಯ.
ಬೋಲೋ ರಾಹುಲ್ ಗಾಂಧೀಜಿ ಅವ್ರಿಗೆ, ನಮ್ಮ ಯುವಕರ ಕಣ್ಮಣಿಯಾದಂತ ರಾಹುಲ್ ಗಾಂಧೀಜಿ ಅವರಿಗೆ ತಮ್ಮ ಧ್ವನಿ ಡೆಲ್ಲಿ ಕೇಳಬೇಕು.
ಇದೀಗ ಸದ್ಯ ವೇದಿಕೆಗೆ ಆಗಮಿಸಿದ್ದಾರೆ ರಾಷ್ಟ್ರೀಯ ನಾಯಕರಾದಂತ.